ಪೂರಾ ನೀರಿಗೆ ಬಿದ್ದು ಹಾಳಾಗಿರೋದು ನೋಡಿ ಕಂಗಾಲಾಗಿ, ಇದೇನಿದು ಅರೆ, ಗಾಬರಿಯಲ್ಲಿ ಸ್ಕೆಚ್ನ ನೀರಿಗೆ ಬೀಳ್ಸಿ ಹೋಗಿದ್ದೀನಿ. ಈಗ ವಿರಾಜ್ ಸರ್ ಬಂದು ಸ್ಕೆಚ್ ಕೇಳಿದ್ರೆ ಶೋ ಬೇರೆ ಹತ್ರದಲ್ಲೇ ಇದೆ. ಏನು ಮಾಡಲಿ ನಾನು? ಯಾಕೆಲ್ಲ ಸಮಸ್ಯೆ ತಂದು ನನ್ನ ಮೇಲೆ ಹಾಕ್ತಾ ಇದ್ದೀರಾ? ವಿರಾಜ್ ಸರ್ ಕೈಯಿಂದ ಮತ್ತೇನು ಶಿಕ್ಷೆ ಕಾದಿದ್ಯೋ ಎಂದುಕೊಂಡು ಹೊರಬರುತ್ತಾ ಗುದ್ದಿದ್ದು ಮಾತ್ರ ರಜತ್ಗೆ. ಓ ರಿಲ್ಯಾಕ್ಸ್ ಸರಿ, ಏನಾಯಿತು, ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ ಎಂದು ಕೇಳಿದ. ಅದು ನಿನ್ನೆ ನೋಡಿದೆ ಸ್ಕೆಚ್ ಎಲ್ಲವೂ ನೀರಲ್ಲಿ ಬಿದ್ದಿದೆ, ಹೀಗೆ ಮತ್ತೆ ಶುರು ಮಾಡಬೇಕು ಎಂದು ಸಿರಿ ಹೇಳುವಾಗ ಅವಳ ಹಣೆಯಲ್ಲಿದ್ದ ಸಿಂಧೂರ, ಕಾಲಿನ ಕಾಲುಂಗ್ರ, ಕೊರಳಲ್ಲಿದ್ದ ತಾಳಿ ಗಮನಿಸಿದನು Rajat. Oh that is fine, relax ಆಗಿ ಮೊದಲು ಎಂದ. ಇಲ್ಲ, ಅದು ವಿರಾಜ್ ಸರ್ಗೆ ಗೊತ್ತಿಲ್ಲ, ಗೊತ್ತಾದರೆ ಅವರು ಎಂದು ಸಿರಿ ಕಂಗಾಲಾದಾಗ, ನಿಮ್ಮ ಗಂಡನೇ ಅಲ್ವಾ, ಯಾಕಿಷ್ಟು ಟೆನ್ಸ್ ಆಗ್ತೀರಾ, ಹೇಳಿದ್ರೆ ಆಯಿತು ಎಂದನು ಕ್ಯಾಶುಯಲ್ ಆಗಿ. ಪ್ಲೀಸ್ ರಜತ್ ಸರ್, ಅವ್ರು.